ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸುಮಿತ್ರಾ ವಿಮಲ್ಗೆ ಟೀ ತೊಗೊಂಡು ಬರ್ತಾ ಇರ್ತಾಳೆ. ತೊಗೊಬಂದ್ಬಿಟ್ಟು ಸಾರಿ ಲೇಟ್ ಆಯಿತು ವಿಮಲ ಅಂದಾಗ, it's okay ಬಾ, ಪರವಾಗಿಲ್ಲ ಸುಮಿತ್ರಾ ಕೂತ್ಕೊ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ನೀನು ತಂದಿದೀಯಾ, ಶಾರದಾ ಎಲ್ಲಿಂದಾಗ? ನನಗೂ ಅದೇ ಗೊತ್ತಾಗ್ತಿಲ್ಲ ಯಾಕೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಶಾರದಾ ಬಂದಿಲ್ಲ ಅಂದರೂ ದೀಪು ಇಷ್ಟೊತ್ತಿಗೆ ಬಂದು ಆಟಾಡಬೇಕಿತ್ತಲ್ಲ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಹೌದಲ್ವ, ಅದನ್ನೇ ನಾನು ಯೋಚನೆ ಮಾಡ್ತಿದ್ದೆ ವಿಮಲ, ಆದರೆ ಏನು ಮಾಡಲಿ, ಇನ್ನೂ ಬಂದಿಲ್ಲ. ನಾವು ನಮ್ಮ ನಮ್ಮ ವಿಷಯದಲ್ಲಿ ನಮ್ಮ ನಮ್ಮ ಟೆನ್ಷನಲ್ಲಿ ನಾವು ಅವಳನ್ನ ತುಂಬ ಇಗ್ನೋರ್ ಮಾಡ್ತಿದ್ದೀವಿ ಅಂತ ನನಗೆ ತುಂಬ ಫೀಲ್ ಆಗ್ತಿದೆ ಅಂತ ಸುಮಿತ್ರಾ ವಿಮಲಾಗೆ ಹೇಳ್ತಾ ಇರ್ತಾಳೆ. ಆವಾಗ ವಿಮಲ ಹೇಳ್ತಾಳೆ, ಹೌದು ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಇರ್ತಾಳೆ. ಆವಾಗ ಸುಮಿತ್ರಾ ಹೇಳ್ತಾಳೆ, ಅಯ್ಯೋ ಪಾಪ ಏನು ಮಾಡೋದು, ಅವಳು ಚಿಕ್ಕ ವಯಸ್ಸಿಂದಲೂ ಸಹ ತುಂಬ ಕಷ್ಟಪಟ್ಟಿದ್ದಾಳೆ ನಮ್ಮ ಶಾರದಾ. ತಾಯಿನ ಕಳ್ಕೊಂಡ್ಲು, ಊರಲ್ಲೆಲ್ಲ ತುಂಬ ಕಷ್ಟಪಟ್ಲು, ಹಳ್ಳಿಗಳಲ್ಲಿ ಬೆಳೀತಾ ಬೆಳೀತಾ ತಂದೆನೂ ಸಹ ಕಳ್ಕೊಂಡ್ಲು, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾಳೆ, ನನಗೆ ತುಂಬ ಸಂಕಟ ಆಗ್ತಿದೆ ಅಂತ ವಿಮಲಾಗೆ ಹೇಳ್ತಾ ಇರ್ತಾಳೆ. ಅದಲ್ಲದೆ ಸುಮಂಗಲಿ ಪೂಜೆ ದಿನ ಸಹ ಅವಳ ಗಂಡ ಅವಳ ತಾಳಿ ಬೇರೆ ಕಿತ್ಕೊಂಡ, ಅದನ್ನ ಹೇಳ್ಕೊಂಡು ನನಗೆ ಹೊಟ್ಟೆ ಕರಳು ಸಹ ಬಕ್ಕೊಂಡು ಬರೋಂಗಾಯಿತು, ಆ ರೀತಿ ಅಳ್ತಾ ಇದ್ಲು, ತುಂಬ ಬೇಜಾರಾಗ್ತಿತ್ತು ಅಂತ ಹೇಳ್ತಾ ಇರ್ತಾಳೆ. ಆವಾಗ ವಿಮಲ ಹೇಳ್ತಾಳೆ ಸುಮಿತ್ರೆಗೆ, ಹೌದು ಅಂಥ ಗಂಡ ಯಾರಿಗೂ ಸಿಗಬಾರ್ದು, ಒಂದು ಹೆಣ್ಣು ಎಷ್ಟೆಲ್ಲ ಕಷ್ಟಪಡಬೇಕು ಅಲ್ವಾ, ಆ ಕಷ್ಟ ಎಲ್ಲ ನಮ್ಮ ಶಾರದಾ ಪಟ್ಟಿದ್ದಾಳೆ ಸುಮಿತ್ರಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಟೀ ಕುಡಿತಾ ಇರ್ತಾರೆ. ಹಾಗೆ ಟೀ ಕುಡಿಬೇಕಾದ್ರೆ ಮತ್ತೆ ಸುಮಿತ್ರಾ ಹೇಳ್ತಾಳೆ, ನಾನು ಮಾಡಿರೋ ಟೀನ ನನಗೆ ಕುಡಿಯೋಕ್ಕಾಗಲ್ಲ, ನಮ್ಮ ಶಾರದಾ ಕೈ ರುಚಿ ಅಭ್ಯಾಸ ಆಗಿ ನಮಗೆ ಬಿಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ವಿಮಲ ಹೇಳ್ತಾಳೆ, ಹೌದು ಶಾರದಾ ಕೈಯಲ್ಲಿ ಅನ್ನಪೂರ್ಣೇಶ್ವರಿ ಇದ್ದಾರೆ ಅಂತ ಅನಿಸುತ್ತೆ, ಅವಳು ಏನು ಮಾಡಿದ್ರು ಸಹ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಅಂದಾಗ, ಹ್ಞೂ ತುಂಬ ಚೆನ್ನಾಗಿರುತ್ತೆ, ಏನಾದರೂ ಹುಷಾರು ತಪ್ಪಿದ್ದಾಳ, ನಾನೇ ಹೋಗಿ ನೋಡ್ಕೊಬರ್ತೀನಿ ಸ್ವಲ್ಪ ಹೊತ್ತಾದಮೇಲೆ ಅಂತ ವಿಮಲಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಮೇಲೆ ನಿಂತ್ಕೊಂಡು ಅವರಿಬ್ಬರು ಮಾತಾಡೋದನ್ನ ಕೇಳಿಸ್ಕೊತಿರ್ತಾಳೆ. ಅವಾಗ ಓಹೋಹೋ, ಈ ತ್ರಿಪುರ ಸುಂದರಿ ಹಾಗಾದರೆ ಮನೇಲಿಲ್ಲ, ನಿನ್ನೆ ನಾನು ಕೊಟ್ಟು ದೇಟಿಗೆ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅನಿಸುತ್ತೆ. ಮತ್ತು ಈ ಪಾರಿಜಾತ ಅಂದರೆ ಸುಮ್ಮನೆನಾ, ಹುಟ್ಟಿದ ದಿನನೇ ಈ ಮನೆ ಮಗಳನ್ನೇ ನಾನು ಬದಲಾಯಿಸಿದ್ದೀನಿ ಅಂತಂದಮೇಲೆ ಈ ಮನೆ ಕೆಲಸದವಳು ಶಾರದನ ಕಳಿಸೋದು ನನಗೆ ದೊಡ್ಡ ವಿಷಯನ ಅಂತ ಹೇಳ್ಕೊಂಡು ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದೆ ಮತ್ತು ದೀಪು ಮನೆ ಬಿಟ್ಟು ಹೋಗ್ತಾ ಇರ್ತಾರೆ. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ಬಿಸಿಲಲ್ಲಿ ಬೇರೆ ಹೋಗ್ತಾ ಇರ್ತಾರೆ. ಆವಾಗ ಮತ್ತೆ ಇನ್ನೊಂದು ಕಡೆ ಈ ವೈಕುಂಠ ಏನು ಮಾಡ್ತಾನೆ, ಅವ್ನ ಶಿಷ್ಯಗೆ ಫೋನ್ ಮಾಡ್ತಾನೆ. ಕಿಡ್ನಾಪ್ ಮಾಡಿದ್ರಲ್ಲ ಅವ್ರ ಶಿಷ್ಯನಿಗೆ ಫೋನ್ ಮಾಡಿಬಿಟ್ಟು, ಶಿಷ್ಯ ನಿಂಗೊಂದು ವಿಷಯ ಗೊತ್ತಂದಾಗ, ಏನಣ್ಣ ಅಂದಾಗ, ನಿನ್ನನ್ನು ನಾವು ಕಿಡ್ನಾಪ್ ಮಾಡಬೇಕಾದ್ರೆ ನಿನ್ನನ್ನು ನೋಡಿದ್ಲಲ್ಲ ಆ ಹುಡುಗಿ ಇವತ್ತು ಮನೆ ಬಿಟ್ಟು ಹೋಗ್ತಿದ್ದಾಳೆ, ನನಗಂತೂ ತುಂಬ ಖುಷಿ ಆಗ್ತಿದೆ, ಅದನ್ನು ಹೇಳೋಕ್ಕೆ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಣ್ಣ ಎಂಥ ವಿಷಯ ಹೇಳ್ದೆ ಅಣ್ಣ, ಸದ್ಯ ಬಿಡು ಅವಳು ಓದ್ಲಲ್ಲ ಅಂದಾಗ, ಅಣ್ಣ ಪಾರ್ಟಿ ಕೊಡಿಸ್ತೀಯ ಅಂದಾಗ, ಓ ನೀನು ಭಾರಿ ಗನಂದಾರಿ ಕೆಲಸ ಮಾಡಿದ್ಯಾ ನೋಡು, ಅದಕ್ಕೆ ನಿನಗೆ ಪಾರ್ಟಿ ಬೇರೆ ಕೊಡಿಸ್ತೀನಿ, ಅವತ್ತೇನಾದರೂ ನೀನು ಸುಮಿತ್ರಮ್ಮನ ಕಿಡ್ನಾಪ್ ಮಾಡಿದರೆ ನೀನು ಎಂಥ ಪಾರ್ಟಿ ಕೊಡಿಸ್ತಿದ್ದೆ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅದೇ ರೋಡಲ್ಲಿ ಶಾರದಾ ಮತ್ತು ದೀಪು ಬರ್ತಾರೆ. ಅವನನ್ನು ನೋಡಿಬಿಟ್ಟು ಒಂದು ಕ್ಷಣ ಅವಳಿಗೆ ಶಾಕ್ ಆಗುತ್ತೆ, ಇದು ಅದೇ ಹುಡುಗ ಅಲ್ವಾ ಸುಮಿತ್ರಮ್ಮನ ಕಿಡ್ನಾಪ್ ಮಾಡಿದ್ದು ಅಂತವ. ಅವಾಗ ಹಾಗೆ ಮುಂದೆ ಬಂದಾಗ ದೀಪು ನೀನು ಇಲ್ಲೇ ಇರು, ನಾನು ಬರ್ತೀನಿ ಅಂತ ಮುಂದೆ ಬರ್ತಾಳೆ. ಅವಾಗ ಸುಮಿತ್ರಮ್ಮನ ವಿಷಯನ ಅವನು ಮಾತಾಡ್ತಿರ್ತಾನೆ.
ಅಣ್ಣ, ಅವತ್ತು ಅವಳು ತಪ್ಪಿಸ್ಕೊಂಡಿರ್ಬೋದು ಸುಮಿತ್ರಮ್ಮ, ಆದರೆ ಇವತ್ತು ನಾವು ಬಿಡಲ್ಲ, ಇನ್ನೊಂದಿನ ಸ್ಕೆಚ್ ಹಾಕಿ ಏನಾದರೂ ಕಿಡ್ನಾಪ್ ಮಾಡೇ ಬಿಡೋಣ ಅಂತ ಮಾತಾಡ್ತಾ ಇರ್ತಾನೆ. ಆವಾಗ ಒಂದು ಕ್ಷಣ ಅವಳಿಗೆ ಶಾಕ್ ಆಗುತ್ತೆ, ಇದೇನಿದು ಸುಮಿತ್ರಮ್ಮನ ಬಗ್ಗೆ ಮಾತಾಡ್ತಿದ್ದಾನಲ್ಲ ಅಂದ್ಬಿಟ್ಟು ಮುಂದೆ ಹೋಗಿ ನೋಡ್ತಾನೆ, ಅವನೇ ಆಗಿರ್ತಾನೆ. ಆವಾಗ ಕೊಳ್ಪಟ್ಟಿ ಇಟ್ಕೊಬಿಟ್ಟು, ಯಾಕೋ ಏನೋ ಮಾಡಿದೆ ನೀನು ಸುಮಿತ್ರಮ್ಮನಿಗೆ, ನೀನೇ ತಾನೇ ಕಿಡ್ನಾಪ್ ಮಾಡಿದ್ದು, ನಿಜ ಹೇಳು, ಏನು ತೊಂದರೆ ಮಾಡ್ತಿದ್ದೀಯ ಅವರಿಗೆ, ಯಾರಿಂದ ಮನೆಯಲ್ಲಿ ತೊಂದರೆ ಇದೆ ಹೇಳು ಹೇಳು ಅಂತ ಕಾಲರ್ ಇಟ್ಕೊಂಡು ಹೇಳಲಿಲ್ಲ ಅಂದರೆ ಬಿಡಲ್ಲ ಅಂತವ ಅದ್ಲಿಸ್ತಾ ಇರ್ತಾಳೆ. ಆವಾಗ ಅವನು ಹೇಳ್ತಾ ಇರ್ತಾನೆ, ಪ್ಲೀಸ್ ನನ್ನ ಬಿಟ್ಬಿಡು ಆಯಿತಾ, ನಾನು ಏನೂ ಮಾಡಲ್ಲ ಆಯಿತಾ, ನನ್ನನ್ನು ಬಿಟ್ಬಿಡು, ಗಲಾಟೆ ಮಾಡಬೇಡ ಅಂದಾಗ ಅಷ್ಟೊತ್ತಿಗೆ ಜನ ಎಲ್ಲರೂ ಸಹ ಬಂದುಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಜನ ಎಲ್ಲ ಬಂದುಬಿಟ್ಟು, ಏ ಏನು ಹುಡುಗಿ ಮೀನ ಎದುರಿಸ್ತಾ ಇದೀಯ ಅಂದ್ಬಿಟ್ಟು ಹಿಡ್ಕೊಂಡು ಅವನಿಗೆ ಚೆನ್ನಾಗಿ ಹೊಡಿತಾ ಇರ್ತಾರೆ. ಆವಾಗ ಅಯ್ಯೋ ಬಿಡಿ ಬಿಡಿ, ನಾನೇನೋ ಕೇಳಬೇಕು, ಅವನನ್ನು ಹೊಡಿಬೇಡಿ ಅಂತ ಅಂದರೂ ಸಹ ಅವನಿಗೆ ಹೊಡೆದ್ಬಿಟ್ಟು ಓಡಿಸ್ತಾರೆ. ಆವಾಗ ಶಾರದಾ ಹೇಳ್ತಾಳೆ ದೀಪುಗೆ, ನಮ್ಮದು ಇನ್ನೂ ಋಣ ಮುಗ್ದಿಲ್ಲಮ್ಮ, ಅಮ್ಮಮ್ಮನ ಮನೇಲಿ ನಾವು ಮನೆಗೆ ವಾಪಸ್ ಹೋಗೋಣ ಬಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೀಪುಗೆ ಫುಲ್ ಖುಷಿ ಆಗುತ್ತೆ, ಅಮ್ಮ ನಿಜ ಹೇಳ್ತಿದ್ಯಾ ಅಂದಾಗ, ಹ್ಞೂ ಬಾರಮ್ಮ ಹೋಗೋಣ, ಇನ್ನೂ ನಮಗೆ ಋಣ ಮುಗ್ದಿಲ್ಲ ಮನೇಲಿ ಅಂತ ಅಂದ್ಬಿಟ್ಟು ದೀಪನ ಈ ಕಡೆ ಕರ್ಕೊಂಡು ಮನೆಗೆ ಅಂತ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುಮಿತ್ರಾ, ಇದೇನು ಇನ್ನೂ ಬಂದೇ ಇಲ್ವಲ್ಲ ಶಾರದಾ ಅಂತ ಹೋಗ್ತಾಳೆ. ಅಲ್ಲಿ ನೋಡಿದರೆ ಶಾರದಾ ಶಾರದಾ ಅಂತ ಕೂಗ್ತಾ ಇರ್ತಾಳೆ, ಮನೆ ಲಾಕ್ ಆಗಿರುತ್ತೆ. ಆವಾಗ ನನ್ನ ಅನುಮಾನ ನಿಜ ಆಯ್ತಲ್ಲ ಅಂತವ ಡೋರ್ ತೆಗೆದು ನೋಡ್ತಾ ಇರ್ತಾಳೆ, ಶಾರದಾ ಆಗಿರಲ್ಲ. ಆಗ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಬಂದುಬಿಟ್ಟು, ನೀನು ಯಾಕೆ ಅಳ್ತೀಯ, ಅವಳೇ ನಿನ್ನ ಸ್ವಂತ ಮಗಳ, ಏನಾಯಿತು ನಿನಗೆ, ಅವಳನ್ನ ಕಂಡ್ರೆ ಅಷ್ಟು ಇಷ್ಟಪಡ್ತೀಯಲ್ಲ ನೀನು ಅಂತ ಬೈತಾ ಇರ್ತಾಳೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಮುಂದೆ ಹೋಗಿ ನೋಡ್ತಾಳೆ, ಅವಳು ಕೊಟ್ಟಿರೋ ಬಳೆ, ದುಡ್ಡು, ಒಡವೆ ಎಲ್ಲವೂ ಸಹ ಅಲ್ಲೇ ಇರುತ್ತೆ. ಅದನ್ನು ನೋಡಿ ಒಂದು ಕ್ಷಣ ಬೇಜಾರು ಮಾಡಿಕೊಂಡು ತುಂಬ ಕಣ್ಣೀರು ಹಾಕ್ತಾಳೆ. ನನ್ನ ಮಾತು ಕೇಳ್ದೇ ನನ್ನನ್ನು ಬಿಟ್ಟು ಹೋಗಿದ್ದೀಯಲ್ಲ, ನನಗೊಂದು ಮಾತು ಹೇಳ್ದಲೇ ಹೋಗಿದ್ದೀಯಲ್ಲ ಅಂತ ಮನಸ್ಸಲ್ಲೇ ಕೊರಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ TV ಹಾಕೊಂಡು ನೋಡ್ತಾ ಇರ್ತಾಳೆ. ಟಿವಿಲೆಲ್ಲ ಬರೀ ಜ್ಯೋತಿಕ ನ್ಯೂಸೇ ಬರ್ತಾ ಇರುತ್ತೆ. ಕಮಿಟಿಯವರು ಮಾತಾಡ್ಕೊಂಡಿದ್ದಾರೆ, ಮಿಸ್ ಬ್ಯಾಂಗ್ಳೂರ್ ಕಿರೀಟನ ತಗೋಬೇಕು ಅಂತ ಮಾತಾಡ್ತಿದ್ದಾರೆ ಅಂತ ಎಲ್ಲ ನ್ಯೂಸಲ್ಲಿ ಬರ್ತಾ ಇದೆ. ಅದನ್ನ ನೋಡಿಬಿಟ್ಟು ಪಾರಿಜಾತ ಮತ್ತು ವಿಮಲ ಎಲ್ಲ ಶಾಕ್ ಆಗ್ತಾರೆ. ಯಾವಾಗ ನೋಡಿದ್ರು ಟಿವಿಯವ್ರಿಗೆ ಇದನ್ನು ಬಿಟ್ಟರೆ ಬೇರೆ ಯಾವುದೇ ನ್ಯೂಸೇ ಇಲ್ಲ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಿದ್ದು ಬಂದು ಕುತ್ಕೋತಾನೆ. ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಏನು ಮಾಡೋದು ಅಂದಾಗ, ಮೊದಲು ನೀನು ಹೋಗಿ ಮಾತಾಡ್ಸು ಆಯಿತಾ, ನೀನೇನು ಮಾತಾಡ್ಸೋದಿಲ್ಲ, ಅದಕ್ಕೆ ಅವಳಿಗೆ ಬೇಜಾರಾಗಿದೆ, ಎಲ್ಲರೂ ಕರ್ಕೊಂಡು ಹೋಗು ಸಿದ್ದು ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅಯ್ಯೋ ನನ್ನನ್ನು ಕಂಡರೂ ಸಹ ಅವಳು ಹಂಗೆ ಸಿಟ್ಟು ಮಾಡ್ಕೋತಾಳೆ ಅಜ್ಜಿ, ನಾನು ಏನು ಮಾಡಲಿ ಅಂತ ಹೇಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಲ್ಲಿ ಜ್ಯೋತಿಕಾ ಬಂದುಬಿಡ್ತಾಳೆ. ಜ್ಯೋತಿಕಾ ಬಂದಾಗ ಟಿವಿಲಿ ಬರ್ತಾ ಇರೋ ನ್ಯೂಸ್ ಎಲ್ಲ ನೋಡಿ ಮತ್ತೆ ತುಂಬ ಬೇಜಾರು ಮಾಡಿಕೊಂಡು ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಸಿದ್ಧಾರ್ಥ್ ಬಂದುಬಿಟ್ಟು ಬೇಜಾರು ಮಾಡ್ಕೋಬೇಡ ಅಂದರೂ ಸಹ ಕೇಳಲ್ಲ, ಆದರೂ ಹೋಗ್ತಾಳೆ. ಆವಾಗ ಪಾರಿಜಾತ ಬಂದುಬಿಟ್ಟು, ಗೋಲ್ಡಿ ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಟಿವಿಲೆಲ್ಲ ಬರೀ ನಿಂದೇ ನ್ಯೂಸು, ಇನ್ನೇನು ಕೇಳಬೇಡ, ಬರೀ ಇದೇ ಹೇಳ್ತಾರೆ, ಆದರೆ ನನಗೆ ತುಂಬ ಬೇಜಾರಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೊಂದು ಕಡೆ ಶಾಂತಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಮನೆಯವರೆಲ್ಲರೂ ಸಹ ಬೇಜಾರು ಮಾಡ್ಕೋತಾ ಇರ್ತಾರೆ. ಆಗ ದಶರಥ ಸಮಾಧಾನ ಮಾಡ್ತಾ ಇರ್ತಾನೆ. ಸಮಾಧಾನ ಮಾಡ್ಕೊ, ನಾನು ಏನು ಮಾಡಲಿ, ನಿನಗೆ ಎಷ್ಟು ಇಷ್ಟ ಶಾರದಾ ಅಂತ ಅನ್ನೋದು ನನಗೆ ಗೊತ್ತು, ಆದರೆ ಏನು ಮಾಡಲಿ, ನನಗೆ ಅಳು ಬರಲ್ಲ, ನೀನು ಅಳ್ತಾ ಇದ್ದೀಯ ಅಷ್ಟೇ, ನಮಗೂ ಅಷ್ಟೇ ಬೇಜಾರಾಗಿದೆ, ಎಲ್ಲಾದರೂ ಹುಡ್ಕೊ ಬರೋಣ ಬಿಡು ಆಯಿತಾ ಅಂತ ಹೇಳ್ತಾ ಇರ್ತಾನೆ. ಆವಾಗ ವಿಮಲ ಹೇಳ್ತಾಳೆ, ಸ್ವಂತ ಮಗಳು ಥರ ಸಹ ಹಚ್ಕೊಂಡಿದ್ಲು, ಎರಡನೇ ಮಗಳು ಅನ್ನೋ ರೀತಿ ಸಹ ನಮ್ಮ ಸುಮಿತ್ರಾ ಶಾರದಾನ ಹಚ್ಕೊಂಡಿದ್ಲು, ಏನು ಮಾಡೋದು ಹೇಳಿ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ, ಖಂಡಿತ ಅವಳು ಋಣ ಇದ್ದರೆ ಬಂದೇ ಬರ್ತಾಳೆ ಆಯಿತಾ, ಈ ತಾಯಿ ಕೂಗು ಅವಳಿಗೆ ಕೇಳಿಸೇ ಕೇಳಿಸುತ್ತೆ, ಬಂದೇ ಬರ್ತಾಳೆ ಅಂತ ನಂಬಿಕೆ ಇದೆ ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ.
ಹಾಗೆ ಮಾತಾಡ್ತಿರ್ಬೇಕಾದ್ರೆ ಶಾರದೆ ಬಂದೇ ಬಿಡ್ತಾಳೆ. ಆಗ ವಿಮಲ ಹೇಳ್ತಾಳೆ, ನೋಡು ಅಲ್ಲೇ ಬಂದ್ಲು ಅಂದಾಗ ಆಗ ಹೋಗಿ ಗಟ್ಟಿಯಾಗಿ ತಪ್ಕೊಬಿಡ್ತಾಳೆ. ಎಲ್ಲಿ ಹೋಗಿದ್ದೆ, ನನಗೆ ಹೇಳ್ದೇನೆ ಹೋಗಬೇಡ ಅಂತ ಎಷ್ಟು ಸಲ ಹೇಳಿದೆ ನಿನಗೆ, ಆದರೂ ಹೋಗಿದ್ದೆ ಅಂದಾಗ, ಅಮ್ಮಮ್ಮ ಅದು ಬಸ್ ಸ್ಟ್ಯಾಂಡಲ್ಲಿ ಈ ಥರ ಜಗಳ ಆಗ್ತಿತ್ತು ಅಂತ ಹೇಳಕ್ಕೆ ಹೋದಾಗ ದೀಪು ನೀನು ಇದನ್ನೆಲ್ಲ ಹೇಳ್ಬೇಡ, ಇದು ದೊಡ್ಡ ವಿಷಯ, ಹೊರಗಡೆ ಆಟಾಡೋಗು ಅಂತ ಕಳಿಸ್ಬಿಡ್ತಾಳೆ. ಆವಾಗ ಯಾಕೆ ಈ ಥರ ಮಾಡಿದೆ ಶಾರದಾ ಅಂತ ಸುಮಿತ್ರಾ ಕೇಳಿದಾಗ, ಅಮ್ಮ ಅದು ನನಗೆ ಇರೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಹೋದೆ, ಆದರೆ ಏನು ಮಾಡೋದು, ಯಾವುದೋ ಒಂದು ಸಂಬಂಧ ನಮ್ಮನ್ನು ಮತ್ತೆ ವಾಪಸ್ ಇಲ್ಲಿಗೆ ಕರ್ಕೊಬಂತು, ಅದಕ್ಕೆ ನಾನು ಬಂದೆ ಅಂದಾಗ ಸದ್ಯ ಬಂದೆಲ್ಲ ನನ್ನ ಕಂದ ಅಂದ್ಬಿಟ್ಟು ಮುತ್ತು ಕೊಟ್ಟು ಹಾಗೆ ಹಗ್ ಮಾಡ್ಕೋತಾ ಇರ್ತಾಳೆ. ಆಗ ಪಾರಿಜಾತ ಮತ್ತೆ ಬಂದೇ ಬಿಟ್ಲಲ್ಲ ಇವಳು, ಮನೆ ಹಾಳು ಮಾಡಿದವಳು ಮತ್ತೆ ಈ ಮನೆಗೆ ಬಂದ್ಲಲ್ಲ ಅಂದ್ಬಿಟ್ಟು, ಗೋಲ್ಡಿ ನೋಡು ಇವಳು ಬಂದೇ ಬಿಟ್ಲು, ಇವಳಿಂದ ನಿನ್ನ ಲೈಫೆಲ್ಲ ಹಾಳಾಗಿದೆ, ಇವಳಿಗೆ ಏನಾದರೂ ನಾವು ತಕ್ಕ ಶಾಸ್ತ್ರ ಮಾಡಲೇಬೇಕು ಅಂತವ ಇಬ್ಬರು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ಸಂಚಿಕೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.